ಹೌದು, ಆ್ಯಕ್ಚುಲಿ ಇವರಿಗೆ ಅಂದರೆ ನಾನು ಇವ್ರ ಕತೆ ನರೇಟ್ ಮಾಡೋಕೆ ಹೋದಾಗ ಇವ್ರಿಗೆ ತುಂಬ ಖುಷಿ ಆಯಿತು. ನಮ್ಮ ಇಷ್ಟೆಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಇಷ್ಟೆಲ್ಲ ರಿಸರ್ಚ್ ಮಾಡಿ ಒಂದು ಸಿನಿಮಾ ಮಾಡಿದಿರಲ್ರಿ, ಪರವಾಗಿಲ್ಲ. ಈ ಆ್ಯಕ್ಚುಲಿ ಎಸ್ಪೆಷಲಿ ಈ ಸಾಂಗ್ ತುಂಬ ಅವ್ರಿಗೆ ಇಷ್ಟ ಆಗಿದ್ದಂಥ ಸಿಚುವೇಶನ್ನು. ಆ್ಯಂಡ್ ಅವರು ತುಂಬ ಹೇಳಿದ್ರು ಆ್ಯಕ್ಚುಲಿ ನನಗೆ ಈ ಥರ ಈ ಥರ ಇರುತ್ತೆ ಈ ಥರ, ಬಟ್ ಅವ್ರು ಹೇಳಿದ್ದೆಲ್ಲ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಅವ್ರು ತುಂಬ ಏನೋ ಬೇರೆ ಎಲ್ಲ ಹೇಳಿದ್ರು, ಸಿನಿಮಾ ಮಾಡೋಕ್ಕಾಗಲ್ಲ.
ಇಲ್ಲ, ಅವಾಗ ಸೂರಿ ಸರ್ ಸಿನಿಮಾ ಆಗಿರೋದು,
ಹೌದೌದು, ಹಾಂ ಮಾಡ್ಬೋದು. ಇದೊಂದು ಫಂಕ್ಷನ್ ಅಲ್ಲ ಸರ್, ಅದೊಂದು ಹಾಂ ಆತ್ಮೀಯ ಮಿಲನ ಕಾರ್ಯಕ್ರಮ ಅಂತ, ಪೊಲೀಸರು ಫ್ಯಾಮಿಲಿ ಗೆಟ್ ಟುಗೆದರ್ ಅಂತ ಆಗುತ್ತೆ.
ಆತ್ಮೀಯ ಸಮ್ಮೇಳನ ಆಗಿರೋದ್ರಿಂದ.
ಯಾ, ಅಲ್ಲಿ
ಈ ಸಿನಿಮಾ ಯಾವ ಬ್ಯಾಕ್ ಡ್ರಾಪ್ ನಡೆಯುತ್ತೆ ಅಂದ್ರೆ ಊರು ವೈಸ್?
ಊರ್ ವೈಸು ನಾವೊಂದು ನನಗೆ ಮಾಲ್ಗುಡಿ ಡೇಸ್ ತುಂಬ ಇನ್ಸ್ಪೈರ್, ನಾನು ತುಂಬ ಖುಷಿ ಇಷ್ಟ ಆಗುವಂಥ ಇದದ್ದು. ಹೆಂಗೆ ಶಂಕರ್ ನಾಗ್ ಅವರು ಒಂದು ಮಾಲ್ಗುಡಿ ಅಂತ ಒಂದು ಊರನ್ನು ಕ್ರಿಯೇಟ್ ಮಾಡಿದರು. ಆ್ಯಕ್ಚುಲಿ ಈ ವೈಬ್, ಈ ಫಿಲಿಮ್ದು ಒಂದು ವೈಬ್ ನಿಮ್ಗೆ ಅದೇ ಥರ ಅನಿಸುತ್ತೆ. ನಾನು ಇದಕ್ಕೆ ನೀರೂರು ಅಂತ ಒಂದು ಫಿಕ್ಷನಲ್ ಟೌನ್ ಫಿಕ್ಸ್ ಮಾಡಿದ್ದೀನಿ. ನಿಮಗೆ ಆಲ್ಮೋಸ್ಟ್ ನಾನು ಸ್ವಲ್ಪ ಆ ಒಂದು ಫ್ಲೇವರ್ನ ಅದೇ ರೀತಿ ತರೋಕ್ಕೆ, ಇಲ್ಲಿ ಕ್ಯಾರೆಕ್ಟರ್ಗಳು ಪಾತ್ರಗಳು ಬಿಹೇವ್ ಮಾಡೋದಾಗಲಿ, ಅವ್ರ ನಡುವೆ ಇರೋ ಇದು ಆ ಕತೆಗಳು ಏನು, ಕಥೆಯಲ್ಲಿ ಏನು ನಡೆಯುತ್ತೆ ಅದೆಲ್ಲ ನಿಮಗೆ ಸ್ವಲ್ಪ ಆ ವೈಬ್ ಸಿಗುತ್ತೆ. ನಿಮಗೆ ಮಾಲ್ಗುಡಿ ಡೇಸ್ದು ಒಂದು ಹ್ಯೂಮರ್ ಇತ್ತಲ್ಲ, ಅದ್ರದ್ದೊಂದು ಟ್ರೀಟ್ಮೆಂಟ್ ಇತ್ತಲ್ಲ, ಸ್ವಲ್ಪ ನಾನು ಅದನ್ನು ತರಕ್ಕೆ ಟ್ರೈ ಮಾಡಿದ್ದೆ. ನನಗೆ ತುಂಬ ಫೇವ್ರೇಟ್ ಅವರು ಮಾಲ್ಗುಡಿ ಡೇಸ್ ಆಗಲಿ, ಆಮೇಲೆ ಆರ್ ಕೆ ನಾರಾಯಣ್ ಅವರಾಗಲಿ, ಮತ್ತು ತೇಜಸ್ವಿ ಅವರು. ನನಗೆ ಆ ತೇಜಸ್ವಿ ಅವರ ಬರಹಗಳಲ್ಲಿರುವಂಥ ಫ್ಲೇವರ್ನ ನಾನು ಸ್ಕ್ರೀನ್ ಮೇಲೆ ತರಕ್ಕೆ ಟ್ರೈ ಮಾಡಿದ್ದೀನಿ.
ಇಲ್ಲಿಂದ ಇಲ್ಲೇ ಕೈ ಬಿಟ್ಕೋತಾರೆ.
ಹಾಂ, Laughing Buddha,
Prashant versus
actually Laughing Buddha Budai ಅಂತೇಳಿ ಒಬ್ಬ ವ್ಯಕ್ತಿ ಚೈನಾದಲ್ಲಿ ಇದ್ದಂಥ ಒಬ್ಬರು.
Prashant.
ಆ ವ್ಯಕ್ತಿ ಆ್ಯಕ್ಚುಲಿ ಬುದ್ಧಗೆ ಅವ್ರಿಗೇನು ಸಂಬಂಧ ಇಲ್ಲ. ಅವನೇನಂದರೆ ಅವ್ನು ಎಲ್ಲಿ ಹೋಗ್ತಾನೆ ಅವ್ನು ಖುಷಿ ಇರುತ್ತೆ. ಈ ಅವನು ಹೋದಲ್ಲೆಲ್ಲ ಖುಷಿನ ಸಂತೋಷನ ತೊಗೊಂಡೋಗುತ್ತೆ. ಅವನ ಜೊತೆಗೆ ಒಂದು ಯಾವಾಗಲೂ ಒಂದು ಬ್ಯಾಗ್ ಇರುತ್ತೆ. ಆ ಬ್ಯಾಗ್ ತುಂಬ ಒಂದು ತಿಂಡಿಗಳು ಇಟ್ಕೊಂಡಿರ್ತಾನೆ. ಅದನ್ನೆಲ್ಲ ಹೋಗೋರಿಗೆಲ್ಲ ಕೊಡೋ ಮಕ್ಕಳು ಇಷ್ಟು ಇಲ್ಲಿವರೆಗೂ. ನನ್ನ ಉದ್ದೇಶ ಏನಿತ್ತಂದರೆ ಡೈರೆಕ್ಟು ಸಿನಿಮಾ ಥಿಯೇಟ್ರಲ್ಲೇ ಬಂದು ಜನ ನೋಡಲಿ, ಅವಾಗ ಅದ್ರದ್ದೊಂದು ಕಿಕ್ ಬೇರೆ ರೀತಿಯಲ್ಲಿ ಇರುತ್ತೆ ಅಂತ ನಾನು ಭಾಳ ಅದನ್ನು ರಿಷಬ್ ಶೆಟ್ಟಿ ಮಾಡೋಣ ಮಾಡೋಣ ಅಂತಂದು.
ನನಗೆ ಹೇಳಿದಾಗ ನಾನು ಹೇಳಿದೆ, ಫಸ್ಟ್ ಜನ ಥಿಯೇಟ್ರಿಗೆ ಬರಲಿ, ಆಮೇಲೆ ಅವ್ರ ಸರ್ಪ್ರೈಸ್ ಎಲ್ಲ ಇಟ್ಕೊಳ್ಳೋಣ.
ನಿಮಗೆ ಥಿಯೇಟ್ರಲ್ಲೇ ಡೈರೆಕ್ಟಾಗಿ ನೋಡ್ಬಿಟ್ಟಿದ್ರೆ ಅದ್ರದ್ದು ಇನ್ನೊಂದು ಇಂಪ್ಯಾಕ್ಟ್ ಬೇರೆ ರೀತಿಯಲ್ಲಿ ಇರುತ್ತೆ ಅಂತ ನಾನು.
ಸರ್, ಫಸ್ಟ್ ನೋಡೋದು ನೋಡಿದ್ರೆ ಏನೋ ಬೇರೆ ಅನ್ಸುತ್ತೆ.
ಹೌದು ಹೌದು ಹೌದು, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸರ್. ಆ್ಯಕ್ಚುಲಿ ನಿಮ್ಮನ್ನ ಅದು ತುಂಬ ಅದ್ರ ರಿವೀಲ್ ಮಾಡದೆ ನೀವು ಡೈರೆಕ್ಟಾಗಿ ನೋಡಿದ್ರೆ ಅದ್ರದ್ದೊಂದು ಮಜಾ ಇದೆ ಆ್ಯಕ್ಚುಲಿ ಆ ಕತೆ.
ಆ ಪಾತ್ರ ಇವ್ರು ಮಾಡ್ಬೇಕಾಗಿತ್ತು, ರಿಷಬ್.
ನಾನು ಮಾಡಬೇಕಾಗಿತ್ತು ಆ್ಯಕ್ಚುಲಿ. ನಾನು ಕಾಂತಾರ ಬಿಟ್ಟಿದ್ದೆ
ಇದು ಒಂದು ಹೊಸ ರಿವೀಲ್, ಇದು
ಇದು ತಮ್ಮನೇಲಿ ಆಗಿಬಿಡುತ್ತೆ.
ಇದು ಹೊಸ ರಿವೀಲ್ ಇದು. ನಾವು ಆ್ಯಕ್ಚುಲಿ ರಿಷಬ್ ಅವ್ರ ಬರ್ಡೇ ದಿನ ಮೊನ್ನೆ ಇವ್ರಿಗೆ ಲುಕ್ ಟೆಸ್ಟ್ ಮಾಡಿದ್ದೊಂದು ಫೋಟೋ ಬಿಟ್ಟಿದ್ವಿ, ಇವ್ರಿಗೊಂದು ಹಣೆಗೊಂದು ಇದು ನಾ ಈ ಆಟದಲ್ಲಿ ನಾನಿಲ್ಲ ಅಂತ. ಸೊ ನಾವು ಸಣ್ಣದಾಗಿ ಒಂದು ಹಿಂಟ್ ಅದು.
ಅದು ಆ್ಯಕ್ಚುಲಿ ಲುಕ್ ಟೆಸ್ಟ್ ಮಾಡಿದ್ದು ಈ ಫೋಟೋ
ಹಾಂ,
ಆಕ್ಚುಲಿ ನೀವು ಏನಾದ್ರು ಲಾಫಿಂಗ್ ಬುದ್ಧ ಮಾಡ್ಬೇಕು ಅಂತ ನಿಮ್ ಪ್ಲಾನ್ ಏನಾದ್ರು ಇತ್ತಾ ಸ್ಕ್ರಿಪ್ಟ್ ಕೇಳಿದಾಗ?
ನನಗೆ ಭಾಳ ಇಷ್ಟ ಆಗಿತ್ತು ಆ ಕ್ಯಾರೆಕ್ಟ್ರು. ಪೌಡ್ರ್ ಬಗ್ಗೆ ಮಾತಾಡೋಣ, ತೊಂದರೆ ಇಲ್ಲ ಬೇಕಾದ್ರೆ.
ನಾವು ತುಂಬ ಇಷ್ಟು ದಿನದಿಂದ ನಾವು ಹೈಡ್ ಮಾಡ್ಕೊಂಡು, ಅಂದರೆ ಮನೆ ಎಲ್ಲಿಟ್ಟರೆ ಅಲ್ಲಿ ಖುಷಿ ಇರುತ್ತೆ, ಮನೇಲಿ ಇಟ್ಕೊಂಡ್ರೆ ನೆಮ್ಮದಿ ಆಗಿರುತ್ತೆ,
ನಮ್ಮ ಪ್ರೊಡ್ಯೂಸರ್ ಇಲ್ಲೇ ಇದ್ದಾರೆ, ಅವರೇ ಡಿಸ್ಟ್ರಿಬ್ಯೂಟ್ರು.
ಅದು ಸಿಂಬಲ್ ಆಫ್ ಇದು.
ಲಕ್ಕು ಒಂದು ಹ್ಯಾಪಿನೆಸ್, ಒಂದು ನೆಮ್ಮದಿ, ಮನಸ್ಸಿಗೆ ಒಂದು ನೆಮ್ಮದಿ ಇರುತ್ತೆ ಅಂತ. ಈ ಸಿನಿಮಾ ನೋಡಿದ ಮೇಲೆ ಎಲ್ಲರಿಗೂ ಅದೇ ಅನುಭವ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಒಂದು they feel relaxed, ಒಂದು ಖುಷಿಯಾಗಿ ಮನಸ್ಸಿಗೆ ಒಂದು ಇದಾಗಲಿ ಅನ್ನೋ ಫೀಲಲ್ಲಿ ಬರುತ್ತೆ. <laughs>
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.